ಮರಿಮುತ್ತಜ್ಜಿಯ ಪಲಾವ್ ಎಲೆಯ ಪವಾಡ. ಮನೆ ಅಂದ ಮೇಲೆ ಅಲ್ಲಿ ಒಂದಲ್ಲ ಒಂದು ರೀತಿಯ ಸಮಸ್ಯೆ ಇದ್ದೇ ಇರುತ್ತದೆ. ಆ ಸಮಸ್ಯೆಯನ್ನು ಅರಿತುಕೊಂಡು ಪರಿಹಾರ ಕಂಡುಕೊಳ್ಳುವುದು ಒಳಿತು. ಯಾವುದೇ ಸಮಸ್ಯೆಗಳಿಗೆ ಮರಿಮುತ್ತಜ್ಜಿಯ ಪಲಾವ್ ಎಲೆಯ ಪವಾಡ ನೀವೇ ಪ್ರಯತ್ನಿಸಿ ಚಮತ್ಕಾರ ತಿಳಿಯಿರಿ. ಕೆಲ ಜನರಿಗೆ ಜೀವನದ ಜವಾಬ್ದಾರಿಯ ಕಡೆಗೆ ಗಮನ ಇರುವುದಿಲ್ಲ. ಸುಮ್ಮನೆ ಬೇಕಾಬಿಟ್ಟಿಯಾಗಿ ಸಮಯ ವ್ಯರ್ಥ ಮಾಡುತ್ತಿರುತ್ತಾರೆ. ಅಂಥವರಿಗೆ ಪಲಾವ್ ಎಲೆ ಉತ್ತಮ ಜೀವನವನ್ನು ಕಲ್ಪಿಸುತ್ತದೆ. ಇದರಿಂದ ಅವರು ಜವಾಬ್ದಾರಿಯುತ ವ್ಯಕ್ತಿಯಾಗಿ ಸದಾ ಸಕಾರಾತ್ಮಕ ಯೋಚನೆಯನ್ನು ಮಾಡುತ್ತಾರೆ. ಮನೆಯಲ್ಲಿ ಯಾವಾಗಲೂ ಜಗಳ, ಸದಾ ಕಿರಿಕಿರಿ, ದುಡ್ಡಿನ ಸಮಸ್ಯೆಗಳು, ಅಶಾಂತಿ, ಜನರ ಕಣ್ಣು ದೃಷ್ಟಿ, ಕಲಹ, ದಾರಿದ್ರ್ಯ, ಭಿನ್ನಾಭಿಪ್ರಾಯ ಏನೇ ಇದ್ದರೂ ಪಲಾವ್ ಎಲೆ ಬಹಳ ಪ್ರಯೋಜನಕಾರಿಯಾಗಿದೆ. ಕೆಲ ವ್ಯಕ್ತಿಗಳು ಮಾನಸಿಕ ಒತ್ತಡಕ್ಕೆ ಸಿಲುಕಿ ಎಲ್ಲರ ಮೇಲೆ ಸುಮ್ಮನೆ ಬೈಯುತ್ತಾ ಇರುತ್ತಾರೆ. ಅಂಥವರ ಮನಸ್ಸನ್ನು ಹಿಡಿತಕ್ಕೆ ತರುವ ಶಕ್ತಿ ಈ ಪಲಾವ್ ಎಲೆಗಿದೆ. ಯಾರಾದರೂ ಮನೆಯಲ್ಲಿ ಪದೇ ಪದೇ ಕೆಮ್ಮು, ಜ್ವರ ಇನ್ನಿತರ ಅನಾರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಅಂಥವರಿಗೂ ಕೂಡ ಈ ಪಲಾವ್ ಎಲೆ ರಾಮಬಾಣವಾಗಿದೆ. ಶರೀರದ ಯಾವುದೇ ನೋವುಗಳು ಇದ್ದರೆ ಅದಕ್ಕೆ ಪಲಾವ್ ಎಲೆ ಸೂಕ್ತವಾಗಿದೆ. ಹಾಗಿದ್ದರೆ ಈ ಪವಾಡವನ್ನು ಮಾಡುವುದು ಹೇಗೆ ಎಂದು ತಿಳಿಯೋಣ. ಮೊದಲು ಚೆನ್ನಾಗಿರುವ ಪಲಾವ್ ಎಲೆ, ಅಂದರೆ ಎಲ್ಲೂ ಕೂಡ ಎಲೆ ಹರಿಯದೆ ಕಲೆಯಾಗದೆ ಇರುವ ಎಲೆಯನ್ನು ತೆಗೆದುಕೊಳ್ಳಿ. ನಂತರ ಆ ಎಲೆಯ ಮೇಲೆ ನೀಲಿ ಬಣ್ಣದ ಸ್ಕೆಚ್ ಪೆನ್ನಿಂದ ನಿಮ್ಮ ಕೋರಿಕೆಯನ್ನು ಅದರಲ್ಲಿ ನಿಖರವಾಗಿ ನಮೂದಿಸಿ. ಕೋರಿಕೆಯು ಈಗಾಗಲೇ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕವಾಗಿ ನಡೆದಿದೆ ಎನ್ನುವ ರೀತಿಯಲ್ಲಿ ನಮೂದಿಸಿ. ಉದಾಹರಣೆಗೆ, ತಂದೆ ಮತ್ತು ಮಕ್ಕಳ ನಡುವೆ ಭಿನ್ನಾಭಿಪ್ರಾಯ ಇದ್ದರೆ ಈ ರೀತಿ ನಮೂದಿಸಿ.
ನಾನು ನನ್ನ ಜೀವನದಲ್ಲಿ ನನ್ನ ಮಕ್ಕಳೊಂದಿಗೆ ತುಂಬ ಅನ್ಯೋನ್ಯವಾಗಿದ್ದೇನೆ. ಮಕ್ಕಳು ಕೂಡ ತುಂಬ ಕಾಳಜಿಯಿಂದ ಗೌರವದಿಂದ ನೋಡಿಕೊಳ್ಳುತ್ತಾರೆ ಎಂದು ಈ ರೀತಿಯಲ್ಲಿ ನಮೂದಿಸಿ. ತದನಂತರ ದೇವರಲ್ಲಿ ಭಕ್ತಿಯಿಂದ ಸಂಕಲ್ಪ ಮಾಡಿ ದೀಪ ಅಥವಾ ಮೇಣದ ಬತ್ತಿಯಿಂದ ಪೂರ್ತಿ ಎಲೆಯನ್ನು ಸುಟ್ಟು ಬಿಡಿ ಮತ್ತು ಅದರ ಬೂದಿಯನ್ನು ಮನೆಯ ಹೊರಗೆ ತಂದು ಊದಿಬಿಡಿ. ನಂತರ ದೇವರಿಗೆ ನಮಸ್ಕರಿಸಿ. ಈ ರೀತಿಯಾಗಿ 21 ದಿನ ತಪ್ಪದೆ ದೇವರಲ್ಲಿ ಬೇಡಿಕೊಂಡರೆ ನಿಮ್ಮ ಕೋರಿಕೆಯು 100ಕ್ಕೆ 100% ನಡೆಯುತ್ತದೆ. ಆದರೆ ಇದನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡುವುದು ತುಂಬಾ ಮುಖ್ಯವಾಗಿರುತ್ತದೆ.